Hi friends, welcome to Rekha Chandru YouTube channel. ಇದು ವೈಕುಂಠ ಏಕಾದಶಿ ದಿನ ನಮ್ಮ ದಿನ ಹೇಗಿತ್ತು ಅಂತ ಹೇಳ್ತಿದ್ದೀನಿ. ನಾವು ಇಲ್ಲೇ ನಮ್ಮೂರ ಪಕ್ಕ ಇರೋ ಸಂಪಿಗೆ ಅಂತ ಊರಿಗೆ ಹೋಗಿ ಅಲ್ಲಿ ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ವೈಕುಂಠ ಏಕಾದಶಿನ ಆಚರಣೆ ಮಾಡ್ತಾರೆ. ನಾವು ಈ ಸಲ ನೋಡೋಣ, ಎಂದೂ ಹೋಗಿ ನೋಡಿರಲಿಲ್ಲ, ನೋಡೋಣ ಯಾವ ಥರ ಇರುತ್ತೆ ಅಂತ ಹೋದ್ವಿ. ತುಂಬ ಜನ ಇದ್ದರು, ರಶ್ ಇತ್ತು ಕ್ಯೂನಲ್ಲಿ. 1 ಅವರ್ ಕ್ಯೂನಲ್ಲಿ ಹೋದ್ವಿ. ತುಂಬ ಜನ ಇತ್ತು, ತುಂಬ ದೂರದಿಂದ ಎಲ್ಲ ಬಂದಿದ್ದರು. ಆಮೇಲೆ ಲೈನಲ್ಲಿ ನಾನು ನಮ್ಮ ಮನೆಯವರು ಹೋಗ್ತಾಯಿದ್ವಿ. ಅಲ್ಲಿ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡೆ. ಫೈನಲಿ ದೇವ್ರ ದರ್ಶನ ಆಯಿತು. ಒಳಗಡೆ ಫುಲ್ ಒಳಗಡೆ ಫೋಟೋ ತೆಗೆಯೋದಕ್ಕೆ ಪರ್ಮಿಷನ್ ಆಗಲಿಲ್ಲ. ಸೊ ಇದು ಇನ್ನೊಂದು ಆಚೆ ನೆರೆ ದೇವರನ್ನ ಇಟ್ಟಿದ್ರಲ್ಲ ಅಲ್ಲಿ, ಮತ್ತು ಪದ್ಮಾವತಿ ಅಮ್ಮನವ್ರದ್ದು ತುಂಬ ಚೆನ್ನಾಗಿ ಆಯಿತು ದರ್ಶನ ಮಾತ್ರ. ದೇವರು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇದು ಅಲ್ಲೊಂದು ಕೃಷ್ಣನ ವಿಗ್ರಹ ಇಟ್ಟು ಅದಕ್ಕೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅದನ್ನು ನೋಡೋಕ್ಕೆ ಮನಸ್ಸಿಗೆ ತುಂಬ ಖುಷಿ ಅನ್ನಿಸ್ತಿತ್ತು. ಮತ್ತು ಅಲ್ಲಿ ಪಕ್ಕ ಪಕ್ಕದಲ್ಲೆಲ್ಲ ತುಂಬ ಕೃಷ್ಣ ತುಳಸಿ ಗಿಡ ಎಲ್ಲ ಹಾಕಿದ್ದಾರೆ. ಅದು ತುಂಬ ಚೆನ್ನಾಗಿ ದೇವಸ್ಥಾನದ ಆವರಣನ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ನನಗಂತೂ ತುಂಬ ಖುಷಿ ಆಯಿತು ಆ ದೇವಸ್ಥಾನಕ್ಕೆ ಹೋಗಿ. ಊರಿಗೆ ತುಂಬ ಹತ್ರನೇ ಇದ್ದರೂ ನಾನು ಯಾವತ್ತೂ ಹೋಗಿರಲಿಲ್ಲ. ಈ ಸಲ ಹೋದೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಜಾತ್ರೆ ಎಲ್ಲ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಇದು ಒಳಗಡೆ ಎಲ್ಲ ಯಾವ ರೀತಿ, ದೇವಸ್ಥಾನದ ಒಳಗಡೆ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ನೋಡಿ. ಇದು ಆಚೆ ಒಂದು ಸ್ವಾಮಿ ಭೂತರಾಯ ಅದೆಲ್ಲ ದೇವ್ರು ಕೂರಿಸಿದ್ರು. ಇದು ಈಚೆ ಎಲ್ಲ ಅಲಂಕಾರ ಮಾಡಿದ್ದು. ಹೂವಿನಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನೀವೆಲ್ಲ ವೈಕುಂಠ ಏಕಾದಶಿನ ಹೇಗೆ ಆಚರಣೆ ಮಾಡಿದ್ರಿ ಕಮೆಂಟ್ ಮಾಡಿ. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.